ಚಿಕ್ಕಮಾದೇವನವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಇನ್ನೊಂದು ಮಧುರವಾದ ಗೀತೆಯನ್ನು ಹಾಡಿ ಅವರ ಪಾದದಲ್ಲಿ ನಾವು ಧನ್ಯರಾಗೋಣ. ಹೇ ಶಂಕರ ದಯಾನಿಧೇ, ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ? ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ? ಆಧಾರ ನೀ ಎಂದು ಈ ಲೋಕ ನಂಬಿದೆ, ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ? ತಾಯಿಯಾಲು ವಿಷವದಾಗಿ ನ್ಯಾಯವೆಲ್ಲಿದೆ? ಕಾಮದೇವ ಸಾವು ತರಲು ಎಲ್ಲಿ ರಕ್ಷಣೆ? ತಾಯಿಯಾಲು ವಿಷವದಾಗಿ ನ್ಯಾಯವೆಲ್ಲಿದೆ? ಕಾಮದೇವ ಸಾವು ತರಲು ಎಲ್ಲಿ ರಕ್ಷಣೆ? ಯಾವ ಪಾಪಕ್ಕೆ ಸಾವು ಕಾಡಿತೋ? ಪರಮಾತ್ಮ ನ್ಯಾಯ ಬೇಡವೇ? ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ? ಆಧಾರ ನೀ ಎಂದು ಈ ಮನೆಯ ನಂಬಿದೆ, ಈ ದೇಹದಿಂದ ದೂರನಾದೆ ಏಕೆ ಚಿಕ್ಕಮದಯ್ಯ? ಸೇವೆಗಾಗಿ ಕಾದವು ಕಸವ ಸೇರಿದೆ, ಬಾಳಿನಾಸೆ ಚಿಗುರಿನಲ್ಲಿ ಬಾಡಿ ಹೋಯಿತೆ. ಸೇವೆಗಾಗಿ ಕಾದವು ಕಸವ ಸೇರಿತೆ, ಬಾಳಿನಾಸೆ ಚಿಗುರಿನಲ್ಲಿ ಬಾಡಿ ಹೋಯಿತೆ. ಏನು ತಪ್ಪಿದೆ ಹೇಳಬಾರದೆ, ಸರಿಯೇನು ಮೌನವೇನಿದು? ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ? ಆಧಾರ ನೀ ಎಂದು ಈ ಲೋಕ ನಂಬಿದೆ, ಈ ದೇಹದಿಂದ ದೂರನಾದೆ ಏಕೆ ಚಿಕ್ಕಮದಯ್ಯ? ಶಿವನಾಮ ಮಂತ್ರವಂತೆ ಅಮರ ಜೀವಿಗೆ, ಪರಮೇಶ ಪ್ರಾಣ ಜ್ಯೋತಿ ಮರಳಿತಾರೆಯ, ಮರಳಿತಾರೆಯ, ಮರಳಿತಾರೆಯ.
ಪರಮೇಶ ಪ್ರಾಣ ಜ್ಯೋತಿ ಮರಳಿತಾರೆಯ, ಮರಳಿತಾರೆಯ, ಮರಳಿತಾರೆಯ. ಈ ದೇಹದಿಂದ ದೂರನಾದೆ ಏಕೆ ಚಿಮ್ಮದಯ್ಯ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ. ಭಗವಂತ, ಇವತ್ತು ದಿನ ನಮ್ಮ ಚಿಕ್ಕಮಾದನವ್ರು ಅವ್ರು ಅವ್ರೆ, ನಾಳೆ ನಾನು ಹೋಯ್ತೀನಿ, ಆಚೆ ನಳೀತು ಯಾರು ಹೋಯ್ತಾರೆ. ಅದಕ್ಕೆ ವಿಧಿ ಹಣೆ ಬರದ ಈ ಘೋರ ಅಂತ ಹೇಳ್ದಂಗೆ ಭಗವಂತ ಇಷ್ಟು ದಿನ ನಿನ್ನ ಆಯುಸು ಅಂತ ಬರ್ತಿರ್ತದೆ. ಅಪ್ಪ ನಿನ್ನ ಆಯುಸ್ ಮುಗೀತು ಕಣಪ್ಪ, ಬಂದ್ಬಿಡಪ್ಪ ನನ್ನ ಬಳಿಗೆ ಅಂತ ಯಾವಾಗ ಯಮಧರ್ಮರಾಯ ಪಾಷಾಣ ಎತ್ತಿ ಎಸಿತನೋ ಎಲ್ಲರೂ ಹೋಗ್ಬೇಕು. ಅಲ್ಲದೆ ನಮ್ಮನೆ ಇಲ್ಲಿ ಬಂದೆ ಸುಮ್ಮನೆ ಅಂತ ಹೇಳ್ದಂಗೆ ಈ ದೇಶ ನಮ್ಗೆ ಯಾರಿಗೂ ಲಕ್ಕು ಇಲ್ಲ. ಅಲ್ಲದೆ ನಮ್ಮನೆ ಇಲ್ಲಿ ಏನಕ್ಕೂ ಸುಖ ಇಲ್ಲ. ಬಂದ ತಿಂದ ಒಂದ್ ನಾಲ್ಕು ಜನ ಸಂಪಾದನೆ ಮಾಡ್ದ ಹೋದ ಮೇಲ್ಗಡೆ. ಅದಕ್ಕೋಸ್ಕರ ಭಗವಂತ ಯಾವಾಗ ಕರ್ಕಂತಾನೆ ಎಲ್ರು ಹೋಗ್ಬೇಕಂತೆ. ಅದಕ್ಕೆ ಅಪ್ಪ ಎಲ್ಲರಿಗೂ ಒಳ್ಳೆ ಸುಖ ಕೊಡಪ್ಪ, ಯಾರಿಗೂ ನೋವು ಬಾಧೆ ಏನು ಕೊಡ್ಬೇಡ ಕಣಪ್ಪ. ಕೂತಿದ್ದಾವೆ ಜೀವ ಹೋಗ್ಲಿ, ಯಾವ ಆಸ್ಪತ್ರೆ ನೋವು ಬಾಧೆಗಳನ್ನೆಲ್ಲ ಕೊಟ್ಕೊಂಡು ಕೊಟ್ಕೊಂಡು ಯಾವ ನರ್ಕನೂ ಬೇಡ. ಅದಕ್ಕೋಸ್ಕರ ನಮ್ಮ ಚಿಕ್ಕಪಾದನವರು ನಮ್ಮನ್ನ ಬಿಟ್ಟು ಇವತ್ತೊಂದಿನ ಎಲ್ಲಾರನ್ನೂ ಸ್ವರ್ಗಕ್ಕೆ ಹೋಗಿದ್ದಾರೆ. ಅವ್ರೆಲ್ಲರಿಗೂ ಒಳ್ಳೇದಾಗ್ಲಿ. ಈ ನಮ್ಮ ಹಳ್ಳಳ ಗ್ರಾಮಕ್ಕೆ, ಗ್ರಾಮಸ್ಥರಿಗೆ ಅವ್ರೆಲ್ಲರಿಗೂ ಒಳ್ಳೇದ್ ಮಾಡವ್ರೆ. ಒಳ್ಳೇದ್ ಮಾಡ್ಲಿ ಅಣ್ಣ, ನೀನ್ ಒಳ್ಳೇದ್ ಮಾಡ್ಲಿವ ಅವರು ಮಾಡಿದಾರ. ಅದಕ್ಕೇನೆ ನಮ್ಮ ಜನ ಸಂಪಾದನೆ ಮಾಡಿ ಅಂತ ಹೇಳಿದ್ನಲ್ಲ, ದುಡ್ಡು ಸಂಪಾದನೆ ಮಾಡಿದ್ರೆ ಏನು ಸುಖ ಇಲ್ಲ. ಜನ ಸಂಪಾದನೆ ಮಾಡಿದ್ರೆ ಸತ್ತಾಗೂ ಒಳ್ಳೆ ಬೇಕು, ಕೆಟ್ಟಕ್ಕೂ ಬೇಕು ಅಂತ ಹೇಳ್ದಂಗೆ ಎಲ್ಲದಕ್ಕೂ ಆಯ್ತಾರಂತ ಅವರು. ಅದಕ್ಕೋಸ್ಕರ ಲಕ್ಷ್ಮೀ ರಮಣನ ಪಾದಾರಿ ಗೋವಿಂದ, ಕಲ್ಯಾಣ ಕೆಂಚಣ್ಣನ ಪಾದಾರಿ ಗೋವಿಂದ, ಮುತ್ತತ್ರಾಯನ ಪಾದಾರಿ ಗೋವಿಂದ, ನಮ್ಮ ಚಿಕ್ಕೈ ಮಾದಯ್ಯನ ಪಾದಾರಿ ಗೋವಿಂದ, ಗೋವಿಂದ ಅಂದವರಿಗೆಲ್ಲ ಗೋವಿಂದ. ಆಮೇಲೆ ಹೇಳ್ತೀನಿ ಅಂತ, ಆಮೇಲೆ ಹೇಳ್ತೀನಿ. ನಾವು.